ನೀವೆಲ್ಲ ಏನು ಉನ್ನತ ಹುದ್ದೆಯಲ್ಲಿ ಇದ್ರೆ ಏನ್ರಿ ಪ್ರಯೋಜನ? ನೋಡಿ, ಹಿಂಗಾದ್ರೆ ಆಗೋದಿಲ್ಲ. ನಾವು ಹೋರಾಟ ಮಾಡಬೇಕಾಗ್ತದೆ. ಖಂಡಿತ ರೈತರಿಗೆ ಅನಾನುಕೂಲ ಆದರೆ ನಾವು ಸುಮ್ಮನೆ ಇರೋದಿಲ್ಲ. ನಾನು ಇಷ್ಟು ದಿವಸ ನಾನು ಬಾಯಿ ಬಿಚ್ಚಿರಲಿಲ್ಲ, ಇವಾಗ ಬಿಚ್ಚಬೇಕಾಗಿದೆ.
ಇಲ್ಲ ಸರ್, ಅದೇ ನಾನು ಸರ್ ನೀರು ಸಿಗುತ್ತಾ ಸರ್? ಎಲ್ಲರಿಗೂ ನೀರು ಕೊಡ್ತೀನಿ ಸರ್.
ಕೇಳಿ, ಅಯ್ಯೋ ನಮ್ಗೆ ಏನು ಕೊಡ್ತೀರಿ, ಯಾವಾಗ ಕೊಡ್ತೀರಿ? ಟೈಮ್ ಮೀರೋದ್ರೆ ಬೆಳೆ ಬರ್ತದೇನ್ರಿ? ಇವಾಗ ಇಷ್ಟೆಲ್ಲ ನೀರು ಇಟ್ಕೊಂಡು ನೀರು ಕೊಡೋಕ್ಕಾಗಲಿಲ್ಲ ಅಂದರೆ ಎಂಥ ಶೇಮ್ ರೀ ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ. ಕೇಳಿ ನಾನು ಹೇಳ್ತೀನಿ, ನೀವು ಏನಾದ್ರು ಹೋಗಿರ್ಬೋದು ಅಷ್ಟೇ.
ಅದನ್ನೇ ಮಾಡ್ತೀವಿ ಸರ್.
ನಾವಿದ್ದಾಗ ಐನೂ ಐನೂರು ಕ್ಯೂಸೆಕ್ಸ್ಗಿನ್ನ ಯಾವತ್ತೂ ಕಡಿಮೆ ಕೊಡಿಸಿಲ್ಲ.
ಹೋಗಿ ಚೂರು ಬಂದಿದ್ದೀವಿ ಸರ್.
ನಾವು ಗಲಾಟೆ ಮಾಡಿ ಕೊಡಿಸಿದ್ದೀವಿ ಯಾವಾಗ. ನಾನು ಎಪ್ಕೋಡಿ ತುರುಗನೂರು ಬ್ರ್ಯಾಂಚು ಲೋಕಸಭಾ ಬ್ರ್ಯಾಂಚ್ನಲ್ಲಿ ಅಲ್ಲಿ ರೆಕಾರ್ಡ್ ಮಾಡಿಸ್ತಾ ಇದ್ದೆ, ಅಲ್ಲಿ ಬುಕ್ ಇಟ್ಟೆ ಇದೆ.
ಗೌರ್ಮೆಂಟ್ ಮಾಡ್ತಾ ಇದ್ದೀವಿ. ಹಾ ಸರ್ ನಮಸ್ತೆ ಸರ್, ಹೇಗಿದ್ದೀರಿ?
ನಮಸ್ಕಾರ ವೆಂಕಟೇಶ್, ಚೆನ್ನಾಗಿದ್ದೀನಿ ವೆಂಕಟೇಶ್.
ಚೆನ್ನಾಗಿದೆ ಸರ್.
ಹ್ಞೂ ಅಲ್ಲ ಏನ್ರಿ, ಇವಾಗ ತಮಿಳ್ನಾಡಿಗೆ ಒಂದು ವರ್ಷ ಬಿಡುಗಡೆ ಮಾಡಿ ಹೆಚ್ಚು ಕಡಿಮೆ ಇಪ್ಪತ್ತು ದಿವಸ ಆಯಿತು ಕಾವೇರಿನಲ್ಲಿ ಅಲ್ವಾ?
ಚೆನ್ನಾಗಿದೆ ಸರ್, ಹೇಳಿ ಸರ್. ಹೌದು ಸರ್,
ಇಪ್ಪತ್ತು ದಿವಸದಲ್ಲಿ ನೀವು ವಿ ಸಿ ನಾಲೆಗೆ ನೀರು ಕೊಟ್ರಿ.
ಹೌದು ಸರ್.
ನೀರು ಕೊಟ್ಟು ಕೊಡ್ತಾ ಕೊಡ್ತಾ ಇದ್ದೀರಿ.
ನೀರು ನೀರು ಕೊಡ್ತಾ ಇದೀವಲ್ಲ ಸರ್. ಎಲ್ಲಿ ಇಶ್ಯೂ ಆಗಿದೆ ಸರ್?
ಅದಕ್ಕೆ ಕೇಳಿ ನಾನು ಕೇಳಿ ನಾನು ಹೇಳ್ತೀನಿ.
ಎಲ್ಲಿ ಇಶ್ಯೂ ಆಗಿದೆ ಸರ್? ಯಾವ ಜಾಗದಲ್ಲಿ?
ಟೈಲೆಂಡ್ಗೆ ಮದ್ದೂರು ತಾಲೂಕಿನಲ್ಲಿ ಇನ್ನೂ ನೀರೇ ಬಂದಿಲ್ಲ. ಮಳವಳ್ಳಿ ತಾಲೂಕಿನಲ್ಲೂ ಎಪ್ಕೋಡಿ ಬ್ರಾಂಚ್ನಲ್ಲಿ, ತುರುಗನೂರು ಬ್ರಾಂಚ್ನಲ್ಲಿ ನೀರು ಕೊಟ್ಟಿಲ್ಲ ಸರಿಯಾಗಿ. ಅವರೂ ಮೊನ್ನೆ ಎಲ್ಲ ಕಾಗೆಪುರದಲ್ಲಿ ಸ್ಟ್ರೈಕ್ ಮಾಡಿ ಗಲಾಟೆ ಮಾಡಿದ್ದಾರೆ. ಇಲ್ಲಿ ನಮ್ಮ ಬೆಸಗರಳ್ಳಿ ಸರ್ಕಲ್ಲು ಮತ್ತು ಈ ಕಡೆ ಭಾರತೀಯ ನಗರ ಕೆಳಭಾಗ, ಮಳವಳ್ಳಿ ರೋಡಿಂದ ಕೆಳಭಾಗದಲ್ಲಿ ಕೊನೆವರೆಗೂ ನೀರು ಬಂದಿಲ್ಲ.
ಸರಿ ಸರ್.
ಇವಾಗ ವಿ ಸಿ ನಾಲೆನಲ್ಲಿ ಎಷ್ಟು ಕ್ಯೂಸೆಕ್ಸ್ ನೀರು ಕೊಟ್ಟಿದ್ದೀರಿ?
ಸರ್ ಮೂರ್ ಸಾವಿರದ ಇನ್ನೂರು ಮುನ್ನೂರು ಕೊಟ್ಟೆ ಸರ್. ಫುಲ್ ತಗೊಂಡೋಗ್ತದೆ ನೀರು ಅಲ್ಲಿ ಟಾಪ್.
ಏನು ತಗೊಂಡೋಗ್ತಾರೆ? ನಾವಿದ್ದಾಗಲೂ ಮೂರು ಸಾವಿರದ ಐನೂರವರೆಗೂ ಕೊಡಿಸ್ತಾ ಇದ್ವಿ. ಇವಾಗ ನೀರಿದೆ ಬೇಕಾದಷ್ಟು, ಅದಾನೆ ಮ್ಯಾಕ್ಸಿಮಮ್ ಕೊಡಿಸ್ಬೇಕು.
ಅಲ್ಲ, ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಕೊಡಿಸ್ತಾರೆ ಸರ್. ಈ ಮೈನಿಂಗ್ ಆದ್ಮೇಲೆ ಈಗ ಫುಲ್ ಹೋಗ್ತಾ ಇದೆ ಅಲ್ಲಿ ನೀರು.
ಹೌದು. ಇವಾಗ ನೀವು ಈ ಹದಿನೆಂಟನೇ ಕೇಳಿ ನಾನು
ಪಕ್ಕ ಟನಲಲ್ಲಿ ಫುಲ್ ತಗೊಂಡು ನಾನು ಎರಡು ಮೊನ್ನೆ ಬಂದಿದ್ದೆ ಸರ್ ಅಲ್ಲಿಗೆ, ಪೂರ್ತಿ ಮೀಸಿ ನೋಡ್ಕೊಂಡ್ ಬಂದಿದ್ದೀನಿ.
ಕೇಳಿ ನಾನು ಹೇಳ್ತೀನಿ. ಇವಾಗ
ಹೆಬ್ಬಕ್ವಾಡಿ, ತುರಗ್ನೂರು ಲಿಂಕು.
ಇದು ನೋಡ್ಕೊಂಬಂದಿದ್ದೀರಾ ಸರಿ. ಇವಾಗ ಇವಾಗ ಸುತ್ತುಗಟ್ಟೆನಲ್ಲಿ ನಿಮಗೆ ಹದಿನೆಂಟನೇ ಕಿಲೋಮೀಟರ್ನಲ್ಲಿ ಗೇಜಿಂಗ್ ಪಾಯಿಂಟ್ನಲ್ಲಿ ಎಷ್ಟು ಬರಬೇಕು ನೀರು?
ಹೌದು ಸರ್.
ಸಾವಿರದ ಐನೂರು ಕ್ಯೂಸೆಕ್ಸು ಬರಬೇಕಲ್ಲಿ. ಎಷ್ಟು ಬರ್ತಾ ಇದೆ? ಪಿಕಪ್ನಲ್ಲಿ ಇದರಲ್ಲಿ ನಿಮ್ಮ ಲಿಂಕ್ ಕೆನಾಲ್ನಲ್ಲಿ ಏಯ್ಟ್ ಹಂಡ್ರೆಡ್ ಕ್ಯೂಸೆಕ್ಸ್ ಬರಬೇಕು. ಅಲ್ಲಿ ಏಯ್ಟ್ ಹಂಡ್ರೆಡ್ ಕ್ಯೂಸೆಕ್ಸ್ ಬರ್ತಾ ಇಲ್ಲ, four hundred to four hundred ಬರ್ತಾ ಇದೆ ನನ್ನ ಇದ್ರ ಪ್ರಕಾರ.
ಸರ್ ಸ್ಟಾರ್ಟಿಂಗ್ ರೀಚ್ ಅಲ್ಲಿ ಎಂಟ್ನೂರು ಹೋಗ್ತಾ ಇದೆ ಸರ್ ಅಲ್ಲಿ.
ಸರಿ ರೀ, ನಾನು ಹೇಳ್ತಾ ಇದ್ದೀನಿ, ಯಾವನ್ ಯಾವನ ಪವರ್ ಜನರೇಟರ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅವನಿಗೆ ಅನುಕೂಲ ಮಾಡಿಕೊಟ್ಟು ಸರಿ
ಅವನ್ನೆಲ್ಲ ಅವನು ಮುಚ್ಚ ಎಸ್ಬಿಟ್ವಲ್ಲ ನಾವು ಹೋಗಿ ಮೊನ್ನೆ ನಾನೇ ನಿಂತೆ ತಗ್ಸಿದೆ ಗೇಟು.
ಎಫ್ ಸಿ ಮತ್ತೆ ಏಯ್ಟ್ ಹಂಡ್ರೆಡ್ ಕ್ಯೂಸೆಕ್ಸ್ ಬಿಡಿಸು, ಗೇಟ್ ಆನ್ ಮಾಡಿ ತೆಗ್ಸಿ ತೆಗ್ಸಿ ತೆಗ್ಸಿ.
ನಾನೇ ನಾನೇ ಗೇಟ್ ತೆಗ್ಸಿದ್ದೀನಿ ಸರ್. ಅವ್ರದ್ದು ಲಿಂಕಿಂದು ಪವರ್ ಜನರೇಷನ್ ನಾನೇ ತಗ್ಸಿದ್ದೀನಿ.
ಇವಾಗ ಸರಿ, ಇವಾಗ ಇವಾಗ ಎಪ್ಕೋಡಿಗೆ ಎಷ್ಟು ಕೊಡ್ತಾ ಇದ್ದೀರಿ ನೀವು?
ನಾನು ಎಸ್ ಸಿ ಹೋಗಿ ನಿಂತ್ಕೊಂಡು ತಗ್ಸಿದ್ದೀನಿ
ಹೋಗಿದ್ದೀವಿ ಅಂತೀರ, ಎಷ್ಟು ಕೊಡ್ತಾ ಇದ್ದೀರಿ?
ಸರ್, ನಿಮಗೆ ಅದೊಂದು ಇದು ಡೀಟೇಲ್ಸ್ ನಾನು ವಾಟ್ಸಪ್ ಹಾಕ್ಸ್ತೀನಿ. ನಾನು ಬೆಂಗಳೂರಿದ್ದೀನಿ, ಹೇಳ್ಬಿಟ್ಟು.
ಏನು ವಾಟ್ಸಪ್ ಹಾಕ್ತೀರ್ರಿ? ಎರಡು ವರ್ಷದಿಂದ ಚೀಫ್ ಇಂಜಿನಿಯರ್ ಆಗಿದ್ದೀರಿ. ಎಬ್ಕೋಡಿ ಎಷ್ಟು ಕೊಡಬೇಕು, ತುರುಗನೂರು ಎಷ್ಟು ಕೊಡಬೇಕು, ನಿಮ್ಗೆ ಇದಿಲ್ಲದೆ ಹೋದರೆ ಅಲ್ಲ.
ಹ್ಞೂ ಸರ್, ಈಗ
ನಾನು ಹಿಂದೆ ಇದ್ದಾಗ ಕೇಳ್ರಿ, ನಾನು ಹೇಳ್ತೀನಿ, ವಿಜಯ್ ಕುಮಾರ್ ಇದ್ದಾಗ ವಾರದಲ್ಲಿ ಎರಡು ದಿವಸ ಹೋಗಿ ಅಲ್ಲಿ ರೆಕಾರ್ಡ್ ಮಾಡಿ ಬರ್ತಾಯಿದ್ರು. ಎಬ್ ಇದರಲ್ಲಿ ಸುತ್ತಕಟ್ಟೆನಲ್ಲಿ ಐನೂರೈವತ್ತು ಕ್ಯೂಸೆಕ್ಸು ಹೆಬ್ಬಗೋಡಿ ಕೊಡಬೇಕು, ತುರ್ಗನೂರು ಬ್ರಾಂಚ್ಗೆ ಐನೂರು ಕ್ಯೂಸೆಕ್ಸು, ನಾನ್ನೂರೈವತ್ತರಿಂದ ಐನೂರು. ಇವಾಗ ಬ ಪೂರಿಗಾಲಿನೂ ಬರ್ತಾ ಇದೆ ತುರ್ಗನೂರು ಬ್ರಾಂಚ್ಗೆ, ಪೂರಿಗಾಲಿ ಲಿಫ್ಟ್ ಇರಿಗೇಷನಿಂದ ಇನ್ನೂ ಕಡಿಮೆ ಮಾಡ್ಬೋದು. ಅವರು ಅಷ್ಟು ಕೊಟ್ಟರು ನೀರಿಲ್ಲ ಅಂತ ಬಡ್ಕೊಳ್ತಾ ಇದ್ದಾರೆ. ಸ್ಕವರ್ದ್ಗೆ ಒಂದು ಐವತ್ತು ಕ್ಯೂಸೆಕ್ಸು ಕಿರ್ಗಾಲ್ ಕೆರೆಗಳಿಗೆ ಕೊಡ್ತಾ ಇದ್ವಿ ನಾವು, ಎಲ್ಲಿ ಸುತ್ತಕಟ್ಟೆ ಹತ್ರ. ಇಷ್ಟೆಲ್ಲ ಇದ್ರು ಎಲ್ಲಿ ಮತ್ತೆ ನೀರು ನೀರೇ ಬರ್ತಾ ಇಲ್ವಲ್ಲ, ಎಡಪೆ ಆಗ್ತಾ ಇಲ್ಲ, ನೀರು ಬರ್ತಾ.
ಈಗಲೂ ಕೊಡ್ತಿದ್ದೀವಿ ಸರ್, ಈಗಲೂ ಕವರಿ ಕೊಡ್ತಿದ್ದೀವಿ.
ಇವಾಗ ಕೇಳಿ, ನಾನು ಕೇಳಿ ನಾನು ಹೇಳ್ತೇನೆ, ಕೇಳ್ರಿ ನಾನು ಹೇಳ್ತೀನಿ, ಕೊಡುವಷ್ಟು ಗೇಜ್ ಕೊಟ್ಬಿಟ್ರೆ ನಾಲೆಗಳ ಆಧುನೀಕರಣನೂ ಆಗಿದೆ, ಮೇನ್ ಕೆನಾಲ್ಗಳೆಲ್ಲ ಆಗಿದೆ.
ಬರ್ತಿದೆ ಸರ್. ಈಗ ಎಲ್ರು ಅಟ್ ಎ ಟೈಮ್ ಭತ್ತ ಹಾಕೊಂಡು ನೀರ್ ಬೇಕು ನೀರ್ ಬೇಕು ಅಂತಿದ್ದಾರೆ, ಅಷ್ಟೇ ಆಗಿರೋದು
ಇಷ್ಟೆಲ್ಲ ಆದ್ರೂ ನಿಮ್ಗೇನು ಸಮಸ್ಯೆ ಇದೆ? ಬಾಬು ಕೇಳಿದ್ರೆ ನಾನ್ನೂರು ಕ್ಯೂಸೆಕ್ಸ್ ಕೊಡ್ತಾರೆ ಸರ್, ನಾನು ಏನು ಮಾಡಲಿ ಅಂತಾನೆ. ಐನೂರೈವತ್ತು ಕ್ಯೂಸೆಕ್ಸ್ ಕೊಡಬೇಕು ಹೆಬ್ಬ ಹೆಬ್ಕೋಡಿನಲ್ಲಿ. ಟೈಲೆಂಡ್ಗೆ ಹೆಂಗೆ ರೀಚ್ ಮಾಡ್ತಾರೆ?
ಸರ್. ಐನೂರ ಐವತ್ತು ಬರೋದಿಲ್ಲ ಸರ್. ಅಲ್ಲಿರೋ ಅಚ್ಚುಕಟ್ಟಿಗೆ ನಾನೂರು ಕೊಡ್ಬೇಕು, ನಾನೂರು ಕೊಡ್ತಾನೆ ಇದ್ದಾರೆ. ಅಲ್ಲಿ ತುರುಕ್ನೂರಿಗೆ ನಾನೂರು, ಅವ್ರಿಗೆ ನಾನೂರು ಚಿಲ್ಲರೆ ಕೊಡ್ತಿದ್ದೀವಿ
ನಾನ್ನೂರು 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 ಇಲ್ಲ ಇಲ್ಲ ಕೇಳ್ರಿ, ನೀವು ತಪ್ಪು ತಿಳ್ಕೊಂಡಿದ್ದೀರಿ ಅಷ್ಟೇ. ನಾನ್ನೂರೈವತ್ತಕ್ಕಿಂತ ಕಡಿಮೆ ಯಾವತ್ತೂ ಕೊಟ್ಟಿಲ್ಲ. ತುರುಗನೂರು ಬ್ರಾಂಚು ಮತ್ತು ಹೆಬ್ಬಕೋಡಿ ಬ್ರಾಂಚ್ ಐನೂರು ಕ್ಯೂಸೆಕ್ಸ್ ಐನೂರೈವತ್ತರವರೆಗೂ ಕೊಟ್ಟಿದ್ದೀವಿ. ಇವಾಗ ತುರುಗನೂರು ಬ್ರಾಂಚ್ಗೆ ಪೂರಿಗಾಲಿ ಲಿಫ್ಟ್ ಇರಿಗೇಷನ್ ಬಂದಮೇಲೆ ಕಡಿಮೆ ಮಾಡ್ಬೋದು. ಅಷ್ಟಾದ್ರೂ ನೀರು ಕೊಡೋಕ್ಕಾಯ್ತಾ ಇಲ್ಲ ನಿಮ್ಗೆ ಮಳವಳ್ಳಿ ತಾಲೂಕಿಗೂ. ನಿಮಗೆ ಮ್ಯಾನೇಜ್ಮೆಂಟ್ ಸರಿಯಾಗಿ ಮಾಡ್ತಾ ಇಲ್ಲ ಅಷ್ಟೇ. ನಿಮ್ಮವ್ರಿಗೆ ಇಂಜಿನಿಯರ್ಗಳಿಗೆ ಏನು ಸರಿಯಾಗಿ ಗೊತ್ತಿಲ್ಲ. ನೀವು ಈ ಥರ ಮಾಡಿದ್ರೆ ಹೆಂಗಪ್ಪ? ನೀವು ಎರಡು ವರ್ಷದಿಂದ ಚೀಫ್ ಇಂಜಿನಿಯರ್ ಆಗಿದ್ದವರು ಯಾವ್ಯಾವ ಬ್ರಾಂಚ್ಗೆ ಎಷ್ಟೆಷ್ಟು ನೀರು ಕೊಡಬೇಕು ಅನ್ನೋದು ಇದಿಲ್ಲ. ನಿಮ್ಮ ನಿಮ್ಮ ಕೇಳ್ರಿ, ಇವಾಗ ಅಲ್ಲಿ
ಸರ್. ಅದನ್ನೇ ಮಾಡ್ಬಿಟ್ಟು ಬಂದಿದೀವಿ ಮೊನ್ನೆ ಹೋಗಿ, ಅದನ್ನೇ ಮಾಡ್ಬಿಟ್ಟು ಬಂದಿದೀವಿ. ಮೊನ್ನೆ ಎರಡು ದಿವಸದಿಂದ ಸುತ್ತಗಟ್ಟೆಗೆ ಹೋಗಿ ಕುತ್ಕೊಂಡು ಎಲ್ಲರಿಗೆ ಎಷ್ಟೆಷ್ಟು ಅಂತ ಹಂಚ್ಬಿಟ್ಟು ಬಂದಿದ್ದೀವಿ.
ಸರಿ ಹಂಚ್ಬಿಟ್ರು. ಇವಾಗ ನೀವು ಹೇಳ್ತೀರಿ ನಾನ್ನೂರು ಕ್ಯೂಸೆಕ್ಸ್ ಕೊಟ್ಟರೆ ಖಂಡಿತ ಹೋಗೋದಿಲ್ಲ.
ನಾನು ಎಸ್ ಸಿ ಎಕ್ಸ್ ಇಂಜಿನಿಯರ್ಸ್ ಐದು ಜನ ಸರ್, ನಾಲ್ಕು ಜನ ಎಕ್ಸ್ ಇಂಜಿನಿಯರ್ಸ್, ಎಸ್ ಸಿ, ನಾವು ಅದನ್ನೇ ಮಾಡಿದೀವಿ ಸರ್.
ನಾವಿದ್ದಾಗ ಕೇಳಿ ನಾನು ಹೇಳ್ತೀನಿ, ನೀವು ಏನಾದ್ರು ಹೋಗಿರ್ಬೋದು ಅಷ್ಟೇ. ನಾವಿದ್ದಾಗ ಐನೂ ಐನೂರು ಕ್ಯೂಸೆಕ್ಸ್ಗಿನ್ನ ಯಾವತ್ತೂ ಕಡಿಮೆ ಕೊಡಿಸಿಲ್ಲ.
ಹೋಗಿ ಹಂಚ್ಬಿಟ್ಟು ಬಂದಿದೀವಿ ಸರ್.
ನಾವು ಗಲಾಟೆ ಮಾಡಿ ಕೊಡಿಸಿದ್ದೀವಿ. ಯಾವಾಗ ನಾವು ಕೊಡಿಸ್ತಾ ಇದ್ವಿ. ಇವಾಗ ಇಷ್ಟೆಲ್ಲ ನೀರು ಇಟ್ಕೊಂಡು ನೀರು ಕೊಡೋಕ್ಕಾಗಲಿಲ್ಲ ಅಂದರೆ ಎಂಥ ಶೇಮ್ ರೀ ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ. ಎಲ್ಲ ಯಾರು ಲೋಕಲ್ ಕೇಳಿ ನಾನು ಹೇಳ್ತೀನಿ, ಕೇಳ್ರಿ ನಾನು ಹೇಳ್ತೀನಿ, ನನಗೆಲ್ಲ ಗೊತ್ತಿದೆ.
ಸರ್ ಕೊಡ್ತಿದೀವಿ ಸರ್, ಎಲ್ಲ ಕೊಡ್ತಿದೀವಿ. ಒಂದೊಂದು ವಾರಕ್ಕೆಲ್ಲ ಸೆಟಲ್ಟ್ ಆಗುತ್ತೆ, ಎಲ್ಲರಿಗೂ ನೀರು ಸಿಗ್ತಾ ಇದೆ
ನಮ್ಮ ಅಸಿಸ್ಟೆಂಟ್ ಇಂಜಿನಿಯರ್ಸು, ಎ ಡಬ್ಲ್ಯೂಸು ಯಾರೂ ಲೋಕಲಲ್ಲಿ ಇಲ್ಲ, ವಾಸ ಮಾಡ್ತಾ ಇಲ್ಲ. ಎಲ್ಲ ಮೈಸೂರು, ಬೆಂಗಳೂರು ವಾಸ ಮಾಡೋದು ನೀವೆಲ್ಲ. ಅಲ್ಲಿಂದ ಬಂದು ಇಲ್ಲಿ ವಾಟರ್ ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗದ? ಅದನ್ನೆಲ್ಲ ನೀವು ಕೆಳಗಡೆ ಅವ್ರನ್ನ ಎಗಳನ್ನ, ಜೈಗಳನ್ನ, ಎ ಡಬ್ಲ್ಯೂಗಳನ್ನ ಸ್ಥಳದಲ್ಲಿ ವಾಸ ಮಾಡುವಂಗೆ ಮಾಡಬೇಕು. ಪ್ರತಿ ದಿವಸ ನೀವು ಇನ್ಫಾರ್ಮೇಷನ್ ತೊಗೋಬೇಕು, ರೈತರಿಗೆ ಸರಿಯಾಗಿ ನೀರು ಕೊಡಬೇಕು. ಅದು ಮಾಡಿಲ್ಲ ಅಂತಂದರೆ ನೀವೆಲ್ಲ ಏನು ಉನ್ನತ ಹುದ್ದೆಯಲ್ಲಿ ಇದ್ರೆ ಏನ್ರಿ ಪ್ರಯೋಜನ?
ಸರ್. ತಗೊಂತಾ ಇದೀವಿ ಸರ್, ಪ್ರತಿಯೊಂದು ತಗೊಂತೀವಿ ಇನ್ಫಾರ್ಮೇಶನ್
ನೋಡಿ, ಹಿಂಗಾದ್ರೆ ಆಗೋದಿಲ್ಲ.
ತಗೊಂತಾ ಇದೀವಿ, ಕೊಡ್ತಿದೀವಿ.
ನಾವು ಹೋರಾಟ ಮಾಡಬೇಕಾಗ್ತದೆ ಖಂಡಿತ. ರೈತರಿಗೆ ಅನಾನುಕೂಲ ಆದರೆ ನಾವು ಸುಮ್ಮನೆ ಇರೋದಿಲ್ಲ. ನಾನು ಇಷ್ಟು ದಿವಸ ನಾನು ಬಾಯಿ ಬಿಚ್ಚಿರಲಿಲ್ಲ, ಇವಾಗ ಬಿಚ್ಚಬೇಕಾಗಿದೆ.
ಸರಿ ಸರ್, ಆಯ್ತು. ಇಲ್ಲ ಅದೇ ಸರ್, ನೀರು ಸಿಗುತ್ತಾ ಸರ್ ನೀರು ಕೊಡ್ತೀವಿ ಸರ್.
ಕೇಳಿ. ಅಯ್ಯೋ, ನಮ್ಗೆ ಏನು ಕೊಡ್ತೀರಿ, ಯಾವಾಗ ಕೊಡ್ತೀರಿ? ಟೈಮ್ ಮೀರೋದ್ರೆ ಬೆಳೆ ಬರ್ತದೇನ್ರಿ? ಇವಾಗ ಒಟ್ಲು ಹಾಕ್ಬೇಕು, ನಾಟಿ ಮಾಡಬೇಕು.
ಮಳೆ ಬರ್ತಿಲ್ಲ ಸರ್, ಅದೇ ಸಮಸ್ಯೆ ಆಗಿರೋದು.
ನಾಟಿ ಮಾಡು ಸರಿಯಾಗಿ, ಟೈಮ್ ಸರಿಯಾಗಿ ನಾಟಿ ಮಾಡದೇ ಇದ್ರೆ ಅವ್ನಿಗೆ ಇಳುವರಿ ಎಲ್ಲಿಂದ ಬರ್ತದೆ?
ಹೌದೌದು, ಈಗ ಇಲ್ಲ, ಮಳೆ ಬರ್ದಿರೋದು ಒಂದು ಸಮಸ್ಯೆ ಆಗಿದೆ ಟೈಲೆಂಟ್ ಅವ್ರಿಗೆ.
ಮತ್ತೆ ನಾನು ಬಾಬುಗೂ ಮಾತಾಡಿದೆ, ನಮಗೆ ಬ ಬಲವಂತವಾಗಿ ನಾನ್ನೂರು ಕ್ಯೂಸೆಕ್ಸ್ ಕೊಟ್ಟರೆ ನಾನು ಹೆಂಗೆ ಕೊಡ್ರಿ ಸರ್ ಟೈಲರ್ಗೆ ಅಂತ ಹೇಳ್ತಾನೆ. ಹಾಂ, ಅವಾಗ ನಾವಿದ್ವಿ, ಗಲಾಟೆ ಮಾಡ್ತಾ ಇದ್ವಿ, ಕೊಡಿಸ್ತಾ ಇದ್ವಿ ನಾವು. ಇವಾಗ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅವ್ರಿಗೇನು ಬೇಕು? ಬರೀ ರಾಜಕೀಯ ಮಾಡ್ಕೊಂಡಿರ್ತಾರೆ, ಅವ್ರು ಇದು ಮಾಡ್ತಾರೆ. ರೈತ ಪರವಾಗಿ ಯಾರು ಯೋಚನೆ ಮಾಡ್ತಾರೆ ದಿವಸ ಇಲ್ಲಿ ಕೂತ್ಕೊಂಡು? ನೀವು ಇದು ಮಾಡ್ಬೇಕ್ರಿ, ನೀವು ರೈತನ ಮಕ್ಕಳು, ನಿಮಗೆ ಗೊತ್ತಿಲ್ವಾ ರೈತರ ಸಮಸ್ಯೆ?
ಹ್ಞೂ ಸರ್, ಅದಕ್ಕೆ ಬಂದು ಎರಡು.
ಹಾಂ.